ನಮಸ್ತೆ ಬಂಧುಗಳೇ, ತುಳಸಿ ಪೂಜೆಯಲ್ಲಿ ಭಕ್ತಿಯಿಂದ ಭಾಗಿಯಾದ ಆಶ್ರಮದ ಹಿರಿಯ ಜೀವಿಗಳು. ನಗರದ ಅಂಗವಿಕಲರ, ಅನಾಥರ ಹಾಗೂ ವೃದ್ಧರ ಸೇವಾಶ್ರಮವಾದ suraksha seva samasthe ilkal ಅಮ್ಮ ಸೇವಾಶ್ರಮದಲ್ಲಿ tulasi pooja ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಇನ್ನರ್ ವೀಲ್ ಕ್ಲಬ್ ಕುಷ್ಟಗಿಯ ಮಾಜಿ ಅಧ್ಯಕ್ಷರಾದ ಶ್ರೀಮತಿ ಶಾರದಾ ಶೆಟ್ಟರ್ ಅವರು ನೀಡಿದ ಬಾಂಡೆ ಸ್ಟ್ಯಾಂಡ್ ಹಾಗೂ ದಾನಿಗಳು ನೀಡಿದ ಹೊಸ ಫ್ರಿಜ್ಜಿಗೆ ಪೂಜೆ ಸಲ್ಲಿಸಲಾಯಿತು.
ದ್ವಾದಶಿಯ ಪುಣ್ಯದ ದಿನವೇ ಚಂದನ ಧೂಪಾದಿಗಳ ನೀಡುವೆ ನಿನಗೆ. ಅರಿಶಿಣ ಕುಂಕುಮದ ಸೌಭಾಗ್ಯವತಾರೆ, ಆರೋಗ್ಯದ ಕಲ್ಪತರು ನೀನಾಗಿ ಬಾರೆ. ಜಯ ತುಳಸಿ ಶ್ರೀ ತುಳಸಿ ನಿನಗೆ ವಂದನೆ, ಜಲಜನಾಭನ ಅರಸಿ.
ಪೂಜಾ ಕಾರ್ಯಕ್ರಮದಲ್ಲಿ ಆಶ್ರಮದ ಹಿರಿಯ ಜೀವಿಗಳು, suraksha seva samsthe ಸದಸ್ಯರು ಹಾಗೂ ಕುಷ್ಟಗಿ ನಗರದ ಇನ್ನರ್ ವೀಲ್ ಕ್ಲಬ್ಬಿನ ಪದಾಧಿಕಾರಿಗಳು ಸೇರಿದಂತೆ ಇನ್ನಿತರರು ಭಾಗವಹಿಸಿದ್ದರು.
ನಿಶ್ಚಲ ಭಕ್ತಿಯಲಿ ಮಾಧವನ ಸೇವೆಯನ್ನು ಗಳಿಸಿದೆ ಅಂದ.